Nagadevatha mahithi ಚಾನಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಕೇಳುವ ವರವನ್ನು ಕೊಡುವಂಥ ಇಷ್ಟ ದೇವರ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ಸನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನವಶ ಅಂಜನ, ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡುವಂಥ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ನಾವು ಕೇಳುವ ಎಲ್ಲ ವರವನ್ನು ಕೊಡುವಂಥ ಇಷ್ಟ ದೇವರು ವಿಧಾನದ ಬಗ್ಗೆ ನೋಡೋಣ. ಫಸ್ಟು ನಿಮಗೆ ಯಾರ್ಯಾರಿಗೆ ಯಾವ ದೇವರು ಇಷ್ಟ ಅಂತ ನೀವು ನೋಡ್ಕೋಬೇಕು. ಇಷ್ಟ ದೇವರು ಅಂತ ಅಂದರೆ ನಾವು ಇಷ್ಟಪಡುವಂಥ ದೇವರು. ಮನೆ ದೇವರೇ ಬೇರೆ ಇರ್ತಾರೆ, ಮತ್ತು ನಮ್ಮ ಆರಾಧ್ಯ ದೈವನೇ ಬೇರೆ ಇರ್ತಾರೆ. ಆದರೆ ನಾವು ಇಷ್ಟಪಡುವಂಥ ದೇವರು ಅಂತ ಇರ್ತಾರೆ. ಒಬ್ಬೊಬ್ಬರಿಗೆ ಬೇರೆ ದೇವರು, ಬೇರೆ ಧರ್ಮದ ದೇವರು ಇಷ್ಟ ಆಗುತ್ತೆ. ಹಾಗಾಗಿ ಯಾವುದಾದ್ರೂ ಇರಲಿ, ಅಲ್ಲಿ ನಿಮ್ಮ ಮನಸ್ಸಿಗೆ ತುಂಬ ಇಷ್ಟವಾಗಿರುವ ದೇವ್ರು ಯಾರೋ ಅವ್ರನ್ನ ನೆನೆಸ್ಕೋಬೇಕು ನೀವು. ಅವ್ರ ಹತ್ರನೇ ಇವಾಗ ನಾವು ಈ ಪರಿಹಾರವನ್ನು ಮಾಡುವಂಥದ್ದು ಇರುತ್ತೆ. ಫಸ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೊಳ್ಬೇಕು. ಕಂಪಲ್ಸರಿ ಬ್ರಾಹ್ಮಿ ಮುಹೂರ್ತನೇ ಆಗಬೇಕು. ಬ್ರಾಹ್ಮಿ ಮುಹೂರ್ತ ಅಂತ ಅಂದರೆ ಮೀನ್ಸ್ ನಿಮಗೆ 4 ಗಂಟೆಯಿಂದ 5:30 ಒಳಗಡೆ ನಿಮಗೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರಾದರೂ ಫ್ರೆಶ್ ಅಪ್ ಆಗೋಕ್ಕೆ ಸಾಧ್ಯ ಅಥವಾ ನಾನು ರೆಗ್ಯುಲರಾಗಿ ಮಾಡ್ತೀನಿ ಅಂತ ಅನ್ನೋರು ಮಾಡ್ಕೋಬೋದು. ಅಥವಾ ಎದ್ದಿ ಬ್ರಷ್ ಮಾಡಿಬಿಟ್ಟು ನಿಮ್ಮ ಕೈಕಾಲು ಮುಖವನ್ನು ತೊಳ್ಕೊಂಡು ಒಂದು ತುಪ್ಪದ ದೀಪವನ್ನು ನಿಮ್ಮ ಪೂಜಾ ರೂಮಲ್ಲೂ ಹಚ್ಬೋದು, ಅಥವಾ ನೀವು ಸಪ್ರೇಟಾಗಿ ಒಂದು ಜಾಗದಲ್ಲಿ ಹಾಲಲ್ಲಿ ಎಲ್ಲಾದ್ರೂ ಹಚ್ಕೋಬೋದು. ಹಚ್ಬಿಟ್ಟು ಒಂದು ಮ್ಯಾಟ್ ಹಾಕ್ಕೊಂಡು ಕುತ್ಕೋಬೇಕು. ಕುತ್ಕೊಂಡು ತುಪ್ಪದ ದೀಪವನ್ನು ಸ್ವಲ್ಪ ಹೊತ್ತು ನೋಡಬೇಕು. ನೋಡಿಕೊಂಡು ನೀವು ನಾರ್ಮಲಾಗಿ ತಂದೆ ತಾಯಿ ಹತ್ರ ಹೇಗೆ ಮಾತಾಡ್ತೀರೋ ಆ ಥರ ನಿಮ್ಮ ಇಷ್ಟದ ದೇವ್ರ ಹತ್ರ ನೀವು ಹೇಳಬೇಕು. ಯಾವುದೇ ಪ್ರಾಬ್ಲಮ್ಸ್ ಏನೇ ಇದ್ರೂ ನಿಮಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದೇ ಒಂದು ಪ್ರಾಬ್ಲಮ್ ಮಾತ್ರ ಬೇಡ್ಕೋಬೇಕು. ನನಗೆ ಇಂಥದ್ದು ಪ್ರಾಬ್ಲಮ್ ಇದೆ, ಅದು ನಿವರ್ತಿ ಮಾಡಿಕೊಡಪ್ಪ, ನನಗೆ ಅದು ನಿವರ್ತಿ ಆಗಲೇಬೇಕು, ನನಗೆ ಸಹಾಯ ಮಾಡಪ್ಪ, ನನಗೆ ಆಗಲೇಬೇಕು, ದಯವಿಟ್ಟು ನನಗೆ ಮಾಡಿಕೊಡಿ, ನೀವಲ್ಲದೆ ನನಗೆ ಇನ್ಯಾರೂ ಇಲ್ಲ ಅಂತ ನೀವು ಜನರಲ್ಲಾಗಿ ರಿಕ್ವೆಸ್ಟ್ ಮಾಡೋ ಥರ ಮಾಡ್ಕೋಬೇಕು, ಬೇಡ್ಕೋಬೇಕು. ಅದರ ನಂತರ ಓಂ ಸೇರಿಸ್ಕೋಬೇಕು, ನಿಮ್ಮ ಇಷ್ಟ ದೇವ್ರ ಹೆಸರು ಹೇಳಬೇಕು, ಆಮೇಲೆ ನಮ ಅಂತ ಹೇಳಬೇಕು. ಹೇಳ್ಬಿಟ್ಟು ಮೀನ್ಸ್ ಅದು ಹೇಗಿರುತ್ತೆ ಅಂತ ಅಂದರೆ, ನನಗೆ ಆದಿಪರಾಶಕ್ತಿ ಇಷ್ಟ ಅಂತ ಅಂದರೆ ಓಂ ಆದಿಪರಾಶಕ್ತಿಯೇ ನಮ ಅಂತ ಅನ್ಬೇಕು. ಇದನ್ನು ನೀವು 108 ಹೇಳಬೇಕು. ಒಂದು 5-6 ಮಂತ್ರವನ್ನು ಹೇಳಿದ ಮೇಲೆ ಸೆಂಟ್ರಲ್ಲಿ ನಿಮ್ಮ ಕೋರಿಕೆಗಳನ್ನ ತಿರ್ಗಾ ಹೇಳ್ಕೋಬೇಕು. ಅಮ್ಮ ಅಥವಾ ಸ್ವಾಮಿ, ನನಗೆ ಈ ಥರದ್ದು ಈ ಥರ ಜಾಬ್ ಆಗಬೇಕು, ಅಥವಾ ಈ ಥರದ್ದು ಏನೋ ಕೆಲಸ ಆಗಬೇಕು, ಅಥವಾ ದುಡ್ಡು ಬರಬೇಕು, ಅಥವಾ ಈ ಜಾಗ ಸೇಲ್ ಆಗಬೇಕು, ಅಥವಾ ಈ ಜಾಗದಿಂದ ನನಗೆ ಪರಿಹಾರ ಆಗಬೇಕು ಅನ್ನೋದು ಏನೇ ಇದ್ರೂ ಕೇಳ್ಕೊಳ್ಳಿ. ಇಷ್ಟಪಡೋದು ಇರಲಿ ಅಥವಾ ಈ ಗಂಡ ಹೆಂಡತಿ ಸಮಸ್ಯೆನೂ ಇರಲಿ, ಎಲ್ಲವನ್ನು ಬೇಡ್ಕೋಬೋದು. ಕೇಳಿಕೊಂಡು ನಿಮ್ಮ ಕೋರಿಕೆಗಳು 100% ನ್ಯಾಯವಾಗಿತ್ತು ಅಂತ ಅಂದರೆ ಅದು 100% ನಿಮಗೆ 41 ದಿನದ ಒಳಗೇನೆ ಆಗೋಗುತ್ತೆ ಇದು.
100% ನಿಮಗೆ ಪವರ್ಫುಲ್ ಆಗಿರುವಂಥದ್ದು. ಒಂದೇ ಕೋರಿಕೆಗಳನ್ನ ಬೇಡ್ಕೋಬೇಕು, ನೀಟಾಗಿ ಬೇಡ್ಕೋತಾ ಬನ್ನಿ. ನಿಮ್ಮ ಕೋರಿಕೆಗಳು ನೀವು ಮನಸ್ಸಲ್ಲಿ ಯೋಚನೆ ಮಾಡೋವಾಗ ಹೌದು ಇದು ಸಾಧ್ಯ, ನಾನು ನಿಯತ್ತಾಗಿ ನ್ಯಾಯವಾಗಿ ಕೇಳ್ತಾ ಇದ್ದೀನಿ ಅಂತ ನಿಮ್ಮ ಮನಸಾಕ್ಷಿಗೆ ಗೊತ್ತಾಗಬೇಕು. ಕೆಲವರು ಹೇಳಿದ್ದಾರೆ, ಇರಿ ನಾನು ಅಷ್ಟು ಕೇಳಬೇಕು, ನಾನು ಇಷ್ಟು ಕೇಳಬೇಕು, ಇದು ಕೇಳಬೇಕು, ಅಥವಾ ಯಾವುದೋ ಮುಖನೇ ನೋಡ್ದಿರೋರು ಹುಡುಗಿ, ಅಥವಾ ನೀವು ಒಂದು ಸೈಡಿಂದ ಇಷ್ಟಪಟ್ಬಿಟ್ಟು ಆ ಹುಡುಗಿ ತಾನಾಗೇ ಒಲಿಬೇಕು ಅನ್ನೋದು, ಈ ಥರದ್ದೆಲ್ಲನೂ ನೀವು ಆ ಥರದ್ದೆಲ್ಲ ಕೇಳಬಾರ್ದು. ಯಾಕೆ ಅಂತ ಅಂದರೆ ನೀವು ಇಷ್ಟಪಟ್ಟಿದ್ದೀರಾ ಅಂತ ಅಂದರೆ ಅವರು ನಿಮ್ಮನ್ನು ಜಸ್ಟ್ ಫ್ರೆಂಡ್ಲಿಯಾಗಾದ್ರೂ ನಿಮ್ಮ ಜೊತೆ ಮಾತಾಡಿರಬೇಕು, ಅದು ಇಂಪಾರ್ಟೆಂಟು. ಹಾಗಾಗಿ ನೀವು ನಿಮ್ಮ ಮನಸಾಕ್ಷಿಗೆ ನ್ಯಾಯವಾಗಿರೋದನ್ನು ನೀವು ಬೇಡ್ಕೋಬೇಕು, 100% ಆಗೇ ಆಗತ್ತೆ. ಇದಕ್ಕೆ ಹೆಣ್ಣಾಗಲಿ ಗಂಡಾಗಲಿ ಯಾರಾದ್ರೂ ಮಾಡ್ಬೋದು, ಇದಕ್ಕೆ ಬೇರೆ ನಿಯಮಗಳು ಇಲ್ಲ. ನೀಟಾಗಿ ಮಾಡ್ಕೋಬೋದು. ಮದುವೆ ಆಗದೆ ಇರೋರು ಕೇಳ್ಕೋಬೋದು, ಮಾಡ್ಬೋದು. ರೆಗ್ಯುಲರಾಗಿ ಡೈಲಿ ಎದ್ದೊಳ್ಬೇಕು. ಒಂದು ವಾರ ಎದ್ಬಿಟ್ಟು ತಿರ್ಗಾ 3-4 ದಿನ ಗ್ಯಾಪ್ ಇಟ್ಬಿಟ್ಟು ತಿರ್ಗಾ ಅವಾಗಿಂದ ಕಂಟಿನ್ಯೂ ಮಾಡೋದು, ಅಥವಾ ಅದನ್ನು ಬ್ರೇಕ್ ಆಗಿರೋದನ್ನು ಸೇರಿಸ್ಕೊಳ್ಳೋದು, ಆ ಥರದ್ದೆಲ್ಲ ಮಾಡಬಾರ್ದು. ನೀಟಾಗಿ ಒಂದು ಮಂಟಲ ತನಕ ಕ್ಲೀನಾಗಿ ಮಾಡ್ಕೋತಾ ಬರಬೇಕು. ನಿಮ್ಮ ನಂಬಿಕೆಯಿಂದ ನೀವು ಬೇಡ್ಕೋತಾ ಬನ್ನಿ, 100% ನಿಮ್ಗೆ ಆಗೇ ಆಗುತ್ತೆ. ಮಂತ್ರ 108 ಹೇಳಿ ಸ್ವಲ್ಪ ಹೊತ್ತು ನೀವು ಸೆಂಟ್ರಲ್ಲೂ ಕೋರಿಕೆಗಳನ್ನ ಹೇಳ್ಕೊಳ್ಳಿ. ಮಂತ್ರ ಆದಮೇಲೂ ಸ್ವಲ್ಪ ಹೊತ್ತು ಕೇಳ್ಕೊಳ್ಳಿ. ಅದರ ನಂತರ ದೀಪವನ್ನು ಪೂಜಾ ರೂಮಲ್ಲಿಟ್ಟು ನೀವು ತಿರ್ಗಾ ಮಲಗೋರು ಸ್ವಲ್ಪ ಹೊತ್ತು ಮಲಗಿ ಎದ್ದೊಳ್ಬೋದು, ಏನು ತಪ್ಪಿಲ್ಲ. ಅಥವಾ ನೀವು ಕೆಲಸ ಕಾರ್ಯಗಳನ್ನೆಲ್ಲ ನೋಡೋರು ಹಾಗೆ ನೋಡ್ಬೋದು. ಇಷ್ಟೇ ವಿಧಿವಿಧಾನಗಳು. ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಮತ್ತು ನಮ್ಮಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಯಂತ್ರ, ಚಕ್ರ, ಪೂಜೆ ಪರಿಹಾರಗಳು ಎಲ್ಲ ಥರದ್ದು ನಮ್ಮಲ್ಲಿ ಇರುತ್ತೆ. ನಿಮಗೆ ಬೇಕಾಗಿರೋರು ಅಥವಾ ನೀವು ಈ ಥರ ವ್ರತ ಮಾಡದೆ ಆಗದಿರೋರು ಅಥವಾ ನೀವು ಈ ಥರದ್ದು ಪೂಜೆ ಪುನಸ್ಕಾರ ಪರಿಹಾರ ಮಾಡ್ಕೊಳಕ್ಕಾಗದಿರೋರು ನಮ್ಮ ಹತ್ರನೂ ನೀವು ಪರಿಹಾರಗಳನ್ನ ಮಾಡಿಸ್ಕೋಬೋದು. ನಮ್ಮಲ್ಲಿ ಇನ್ನೂ 100% ತಂತ್ರ ಮಂತ್ರದಿಂದ ನಿಮಗೆ ಮಾಡಿಕೊಡೋದ್ರಿಂದ ಅತಿ ಶೀಘ್ರವಾಗೂ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ನಮ್ಮಲ್ಲಿ ನಿಮಗೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡಿಕೊಡೋದ್ರಿಂದ ನಿಮಗೆ 11 ದಿನ 15 ದಿನದಲ್ಲೇ ನಿಮಗೆ ಪರಿಹಾರ ಸಿಗುತ್ತೆ. ಇಷ್ಟು ದಿನ ಮಾಡಬೇಕು, ಇಷ್ಟು ದಿನ ನಾವು ಕೇಳ್ಕೊಂಡಿರಬೇಕು ಅಥವಾ ಪರಿಹಾರಗಳನ್ನ ಮಾಡ್ಕೊಂಡಿರಬೇಕು ಅನ್ನೋದು ಏನೂ ಇರಲ್ಲ. ನಿಮಗೆ ಚಕ್ರ, ಮಂತ್ರ, ತಂತ್ರಗಳಿಂದ ನಿಮಗೆ ಎಲ್ಲ ಥರದ ಪರಿಹಾರನೂ ನಮ್ಮಲ್ಲಿ ಸಿಗುತ್ತೆ. ಜೊತೆಗೆ ಯಾವ ರಾಶಿಯವರಾಗಿರಲಿ ಮತ್ತು ಯಾರೇ ಇದ್ರೂ ಅಷ್ಟೇ, ಟೈಮ್ ಸರಿ ಇದ್ರೂ ಸರಿ, ಸರಿ ಇಲ್ಲ ಅಂದ್ರೂ ಸರಿಯೇ, ಅವರವರು ಸ್ವಂತ ಜಾತಕವನ್ನು ನೀವು ಚೆಕ್ ಮಾಡಿಸ್ಕೊಳ್ಬೇಕು. ಆವಾಗವಾಗ ಚೆಕ್ ಮಾಡಿಸ್ಕೋಬೇಕಾಗತ್ತೆ. ಯಾಕೆ ಅಂತ ಅಂದರೆ ಟೈಮ್ ಕೆಟ್ಟದಾಗಿದ್ದರೆ ಒಳ್ಳೆಯದಾಗಿ ಮಾಡ್ಕೋಬೋದು ಪರಿಹಾರಗಳಿಂದನೂ, ಮತ್ತು ಟೈಮ್ ಚೆನ್ನಾಗಿ ನಡೀತಾ ಇದೆ ಅಂದರೆ ಇನ್ನೂ ಚೆನ್ನಾಗಿ ಮಾಡ್ಕೋಬೋದು. ಇನ್ನೂ ಚೆನ್ನಾಗಿ ಮಾಡಿಕೊಂಡು ನೀವು ಇನ್ನೂ ಆಸ್ತಿಗಳನ್ನ ಮಾಡ್ಕೋಬೋದು. ಅದಕ್ಕೂ ಸಾಕಷ್ಟು ಪರಿಹಾರಗಳೆಲ್ಲ ಇರುತ್ತೆ. ಹಾಗಾಗಿ ಎರಡಕ್ಕೂ ನೀವು ಜಾತಕಗಳನ್ನ ತೋರಿಸ್ಕೊಳ್ಳಿ. ತೋರಿಸ್ಕೊಂಡು ಇನ್ನೂ ಫಲಗಳನ್ನ ಹೆಚ್ಚಾಗಿ ನೀವು ಪಡ್ಕೋಬೋದು. ಇನ್ನೊಂದು ವಿಚಾರ ಏನು ಅಂತ ಅಂದರೆ, ಮುಂಚೆ ಆದರೆ ನೀವು ಆ ಗುರುಗಳ ಹತ್ರ ಈ ಗುರುಗಳ ಹತ್ರ ಹೋಗಬೇಕು, ಅಸ್ಟ್ರಾಲಜರ್ ಹತ್ರ ಹುಡುಕೊಂಡು ಹೋಗಬೇಕು ಆಗಿರೋ ಪರಿಸ್ಥಿತಿ ಇತ್ತು ಜಾತಕ ನೋಡಲಿಕ್ಕೆ. ಇವಾಗ ಎಲ್ಲ ಕಡೆನೂ ನೀವು ಆನ್ಲೈನಲ್ಲಿ ಡೇಟ್ ಆಫ್ ಬರ್ತು, ನಿಮ್ಮ ಫೋಟೋ ಕಳಿಸಿದ್ರೆ ಸಾಕು, ಅವರು ನೀವು ಕುಂತಿರೋ ಜಾಗದಲ್ಲೇ ನೀವು ಪೇ ಮಾಡಿದ್ರೆ ನೀವು ಕುಂತಿರೋ ಜಾಗದಲ್ಲೇ ನಿಮ್ಮ ಪ್ರಾಬ್ಲಮ್ಸ್ ಎಲ್ಲವನ್ನೂ ಹೇಳ್ತಾರೆ, ನಿಮ್ಮ ಪರಿಹಾರಗಳೆಲ್ಲ ಸಿಗುತ್ತೆ. ಹಾಗಾಗಿ ಈ ಥರದ್ದೆಲ್ಲ ಚೆಕ್ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದಾಗುತ್ತೆ. ಇದೇ ರೀತಿ ಎಲ್ಲ ಥರದ ಚಕ್ರಗಳು ನಿಮಗೆ ಸಿಗುತ್ತೆ. ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡಿಕೊಡುವಂಥ ಅಷ್ಟಲಕ್ಷ್ಮಿ ಎಲ್ಲ ಸಿಗುತ್ತೆ. ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.